ಬೆಣ್ಣೆಹೊಳೆಯಲ್ಲಿ ಅಡಗಿದ್ದ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿ ರಾಹುಲ್ ಶವ ಐದನೇ ದಿನಕ್ಕೆ ಡ್ರೋನ್ ಮೂಲಕ ಪತ್ತೆಯಾದರೂ ಆ ಶವವನ್ನ ದುರ್ಗಮವಾದ ಕಾಡಿನ ಇಳಿಜಾರಿನಿಂದ ಮೇಲಕ್ಕೆ ತಂದದ್ದು ಮಾತ್ರ ಯಾವ ಸಿನಿಮಾಕ್ಕೂ ಕಡಿಮೆ ಇಲ್ಲದಂಥದ್ದು. ಜಾರು ಬಂಡಿಯಂತಿದ್ದ ಇಳಿಜಾರಿನಿಂದ ಈಜು ತಜ್ಞ ಗೋಪಾಲಗೌಡ ನೇತೃತ್ವದ ಶ್ರೀ ಮಾರಿಕಾಂಬಾ ಲೈಫ್ ಗಾರ್ಡ್ ತಂಡದವರು ಬಂಡಲ ಗ್ರಾಮಸ್ಥರ ಸಹಾಯದಿಂದ ಶವವನ್ನ ಅತ್ಯಂತ ಪ್ರಯಾಸದಿಂದ ಮೇಲಕ್ಕೆ ತರುವ ಮೂಲಕ ಎಲ್ಲರ ಶ್ಲಾಘನೆಗೆ ಕಾರಣರಾಗಿದ್ದಾರೆ. ಇವರ ಕಾರ್ಯಾಚರಣೆಯ ಬಗ್ಗೆ ಎಸಿ ಕುಮಾರಿ ಕಾವ್ಯರಾಣಿ, ಡಿವೈಎಸ್ಪಿ ಗೀತಾ ಪಾಟೀಲ್, ಸಿಪಿಐ ಶಶಿಕಾಂತ್ ವರ್ಮಾ ಹಾಗೂ ಪಿಎಸ್ಐ ಅಶೋಕ್ ರಾಠೋಡ್ ಕೂಡ ನಿಬ್ಬೆರಗಾಗಿ ಅಕ್ಷರಶಃ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಮೃತ ರಾಹುಲ್ ಕುಟುಂಬದವರಂತೂ ಮಾರಿಕಾಂಬಾ ಲೈಫ್ ಗಾರ್ಡ್ ತಂಡಕ್ಕೆ ದೇವರ ಸ್ವರೂಪವೇ ಎಂದು ಹೇಳಿ ಕಣ್ಣೀರಲ್ಲಿಯೇ ಕೃತಜ್ಞತೆ ಸಲ್ಲಿಸಿದ ರೀತಿಯಂತೂ ಎಲ್ಲರನ್ನೂ ಭಾವುಕರನ್ನುಂಟು ಮಾಡಿತು. ಇಲ್ಲಿದೆ ನೋಡಿ ಕಾರ್ಯಾಚರಣೆಯ ಸಣ್ಣ ತುಣುಕು.
ಮತ್ತೊಂದು ಎರಡು ಪ್ಲಾಸ್ಟಿಕ್ ತಗೊಬಂದೆ.
ನಿಮ್ಮ ವಾಹನಗಳ ದಕ್ಷತೆ, ಅವುಗಳ ಕಾರ್ಯಕ್ಷಮತೆ ಹೆಚ್ಚಿಸಿ ದೀರ್ಘ ಬಾಳಿಕೆ ಬರುವಂತೆ ಮಾಡಲು ಬಯಸಿದ್ದರೆ ಬನ್ನಿ ಕುಮಟಾದ ಹಂದಿಗೋಣದಲ್ಲಿರುವ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲೇ ಕಾಣುವ ಕೋಸ್ಟಲ್ ಕಾರ್ ಕ್ಲಬ್ಗೆ. ಉತ್ತಮ ಅನುಭವಿ ಕೆಲಸಗಾರರನ್ನ ಹೊಂದಿರುವ ಕೋಸ್ಟಲ್ ಕಾರ್ ಕ್ಲಬ್ ಶೋರೂಮ್ನಲ್ಲಿ ನಿಮಗೆ live tracking G P S, wiper blade, seat covers, floor mattings, Android music system, L E D headlights, three M products, dash camera ಇನ್ನಿತರ ಸೇವೆಗಳಿಗಾಗಿ ಬನ್ನಿ ಕೋಸ್ಟಲ್ ಕಾರ್ ಕ್ಲಬ್ಗೆ. ಇದು ಕುಮಟಾ ತಾಲೂಕಿನ ಹಂದಿಗೋಣದ ಸರ್ಕಾರಿ ಶಾಲೆಯ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಇದೆ. ಹಾಗೆ ನಮ್ಮಲ್ಲಿ ಎಲ್ಲಾ ಬ್ರ್ಯಾಂಡ್ ಕಾರ್ಗಳ ಆಕ್ಸೆಸರೀಸ್ಗಳು ಸಿಗುತ್ತೆ. ಸೆಕೆಂಡ್ ಹ್ಯಾಂಡ್ ಕಾರ್ ಸೇಲ್ ಮತ್ತು ಬೈಕ್ ಸೇಲ್ ಕೂಡ ಮಾಡುತ್ತೇವೆ. ಹಾಗೆಯೇ ಗ್ರಾಹಕರಿಗಾಗಿ ಇಎಂಐ ಸೌಲಭ್ಯ ಕೂಡ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ವಾಶ್ ಪಾಯಿಂಟ್ ಕೂಡ ನಮ್ಮಲ್ಲಿಯೇ ಇದ್ದು, ಇಲ್ಲಿ ನಿಮ್ಮ ವಾಹನಗಳಿಗಾಗಿ foams, wax polishing, interior cleaning, ceramic cleaning ಹಾಗೂ ಪಿಪಿಎಫ್ ಪೇಂಟಿಂಗ್, ವಾಟರ್ ವಾಷಿಂಗ್ ಲಭ್ಯವಿದೆ. ಯಾವುದೇ ಸರ್ವಿಸ್ಗಳು ಬೇಕಿದ್ದಲ್ಲಿ ನೇರವಾಗಿ ನಮ್ಮಲ್ಲಿಗೆ ಬನ್ನಿ. Mobile number nine six two zero five eight nine eight double seven ಅಥವಾ nine zero seven one two three five six seven one ನಂಬರ್ಗೆ ಕಾಲ್ ಮಾಡಿ ಗುಣಮಟ್ಟದ ಹಾಗೂ ವಿಶ್ವಾಸಾರ್ಹ ಸೇವೆಯನ್ನ ಪಡೆದುಕೊಳ್ಳಲು ನಮ್ಮಲ್ಲಿಗೆ ಬನ್ನಿ. ನಮ್ಮಲ್ಲಿ ವಾಹನಗಳು ಬಾಡಿಗೆಗೆ ದೊರೆಯುತ್ತೆ. ಬೇಕಿದ್ದಲ್ಲಿ ನಮ್ಮನ್ನ ಸಂಪರ್ಕಿಸಬಹುದು.
ಗಣೇಶ ಚತುರ್ಥಿ ಹಬ್ಬದ ವಿಶೇಷ ಆಫರ್ ನಮ್ಮಲ್ಲಿ ನಿಮಗಾಗಿ. ಇಪ್ಪತ್ತೊಂದು ಸಾವಿರ ರೂಪಾಯಿ ಬೆಲೆ ಬಾಳುವ ಆರು ಐಟಂಗಳು ಕೇವಲ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ. Steering cover, Android system, floor matting, speaker, reverse camera ಇವೆಲ್ಲವೂ ಕೇವಲ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಈ ಕಾಂಬೋ ಪ್ಯಾಕ್ ನಿಮಗಾಗಿ. ಈಗಲೇ ಭೇಟಿ ಕೊಡಿ, ಈ ಆಫರ್ನ ಸದುಪಯೋಗವನ್ನು ಪಡೆದುಕೊಳ್ಳಿ. ನಮ್ಮ ವಿಳಾಸ: ಕೋಸ್ಟಲ್ ಕಾರ್ ಕ್ಲಬ್, ಕುಮಟಾ, ಹಂದಿಗೋಣು ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ, ಉತ್ತರ ಕನ್ನಡ. Mobile number nine six two zero five eight nine eight double seven ಅಥವಾ nine zero seven one two three five six seven ಒನ್ಗೆ ಕರೆ ಮಾಡಿ ಈ ಆಫರ್ನ ಸೌಲಭ್ಯವನ್ನು ಪಡೆದುಕೊಳ್ಳಿ.